ಏನು ಮಮ್ಮಿ, ಚಾ ಕುಡಿಯತ್ತೀರಿ ಇಬ್ರು ಸೇರಿ ಮುಂಜಾನೆ?
ಮತ್ತೆಲ್ಲರಿಗೂ ಗುಡ್ ಮಾರ್ನಿಂಗ್ ಅಮ್ಮ. ನಿಮ್ಮ ಅಪ್ಪಾಗ ಜಲ್ದಿ ಇದಕ್ಕೆ ಕರ್ಕೊಂಡು ಹೋಗೈತಿ, ಆಸ್ಪತ್ರೆ ಕರ್ಕೊಂಡು ಹೋಗಿರ್ತೀನಿ. ಯಾಕೋ ಕಣ್ಣು ಪಣ್ಣೆಲ್ಲ ಮತ್ತು ಗಾಳ್ಯಾಗ ಅಡ್ಡಾಡ್ತಾರಲ್ಲ, ಉಳ್ಕೊಂಡ್ಬಿಟ್ಟವು. ಅದಕ್ಕೆ ಹೋಗಿ ಸ್ವಲ್ಪ ಬ್ಲಡ್ ಚೆಕ್ ಮಾಡ್ತಾರೆ ಅವರು, ಮಾಡ್ಸ್ಕೊಂಬರ್ತೀನಿ. ಹೌದಿಲ್ಲ, ಪೂರ ಕಾಮ್ನಿ ಹೋಗೈತಿ ಇಲ್ಲ ಅನ್ನೋದ್ರ ಗೊತ್ತಾಗ್ಬೇಕಾ ನಮ್ಗೆ?
ಹೌದು.
ಹೌದಿಲ್ಲ, ಅದು ಬ್ಲಡ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಹಂಗಾಗಿ ಕರ್ಕೊಂಡು ಹೋಗ್ತೀನಿ. ಮತ್ತು ಭಾಳ ಕಾಲು ಹರಿಯಾಕತ್ತಾವಂತ, ಕಾಲು ಭಾಳ ಭಯಂಕರ ಕಾಲು ಹರಿಯಾಕತ್ತಾವಂತ. ಅದಕ್ಕೆ ಏನೈತಿ ಎಲ್ಲ ಕೂಡ ಚೆಕ್ ಮಾಡಿಸ್ಕೊಂಡು ಬರ್ತೀನಿ ಆಸ್ಪತ್ರೆಗೆ ಹೋಗಿ. ನೋಡ್ರಿ, ಇವಾಗ ಆಸ್ಪತ್ರೆಗೆ ಬಂದ್ವಿ ನಾವು. ಇದು ಫುಲ್ ರಶ್ ಇರುತ್ತೆ ಇಲ್ಲಿ. ಆಸ್ಪತ್ರೆ ಅಂದ್ರೆ ಡಾಕ್ಟ್ರು ಭಾಳ ಚೆನ್ನಾಗಿ ನೋಡ್ತಾರಲ್ರಿ, ಹಾಗಾಗಿ ಗದ್ದಲ ಅಂದ್ರೆ ಗದ್ದಲ ರೀ, ಫುಲ್ ರೀ. ಈಗ ಒಂದು ತಿಂಗಳಾತ ತೋರಿಸ್ಕೊಂಡು ಹೋಗಿ ನಾವಿಲ್ಲಿ ಇದನ್ನು ಕೊಟ್ಟಿದ್ರಿ ಇವ್ರಿಗೆ ಲಿವರ್ ಗುಳಿಗೆ ಅಂತ ಹೇಳಂದ್ರಿ. ಹಾಗಾಗಿ ಸ್ವಲ್ಪ ಬ್ಲಡ್ನ ಟೆಸ್ಟ್ ಮಾಡಿಸ್ಬೇಕು ಅಂತಂದ್ರೆ ಇವ್ರಿಗೆ, ಯಾಕಂದ್ರೆ ಭಾಳ ಸುಸ್ತಾದಾರ ಇವರು. ಮತ್ತು ಕಾಲು ತುಂಬ ಅಂದ್ರೆ ತುಂಬ ಕಾಲು ನೋವು ಸಾಗತ್ತಾವಂತ್ರಿ ಅವ್ರಿಗೆ. ಹಾಗಾಗಿ ಒಮ್ಮೆ ತೋರಿಸಿ ಬ್ಲಡ್ ಚೆಕ್ ಮಾಡಿಸ್ಬಿಟ್ರೆ ಎಲ್ಲ ಗೊತ್ತಾಗತ್ತಲ್ಲ ಅಂತೇಳಂದು ಬಂದೀವಿ ರೀ. ಆದ್ರೆ ಯಾರೂ ಇಲ್ಲ ರೀ, ನಾವೇ ಅಷ್ಟಾದೀವಿ ರೀ. ಡಾಕ್ಟ್ರು ಬರೋದು 11:30 ಹಿಂಗಾಗತ್ತೆ, 11, 11:30 ಬರ್ತಾರೇನು ರೀ ಅವರು. ಈಗಿನ ಟೈಮ್ 9:30 ಆತ ಏನು ರೀ ಗೊತ್ತಿಲ್ಲ. ಬಂದು ಕುತ್ಕೊಂಡಿವ್ರಿ. ಇನ್ನು ಒಂದು ತಾಸು, 1-1.5 ತಾಸು ಕಾಯ್ಬೇಕು ಇನ್ನು ನಾವು. ಕಾಯ್ಬೇಕು ಮತ್ತು ಫಸ್ಟ್ನೇ ಪಾಳೆ ಅಂತೂ ನಮ್ದು ಐತ್ರಿ, ಯಾರು ಬಂದೇ ಇಲ್ಲ, ನಮ್ದು ಫಸ್ಟ್ ಆಗುತ್ತಾ, ತೋರಿಸ್ಕೊಂಡು ಹೋಗಾಕ ಬರ್ತೈತಿ. ಇವಾಗ ನೋಡ್ರಿಪ್ಪ, ನಾವು ಆಸ್ಪತ್ರೆಗೆ ಹೋಗಿ ಬಂದ್ವಿ, ಆದರೆ ಡಾಕ್ಟ್ರೇ ಬರಲ್ಲ ಅಂತ್ರಿಪ್ಪ. ಇದನ್ನ ಚೀಟಿ ಬರೆದು ಕಿಟಕಿಯಾಗ ಇಟ್ಬಿಟ್ಟಿದ್ರಿ ಅವರು. ಕಸ ಹೊಡ್ಯಾಕ ಬಂದವರು ಕಾ ತೆಗೆದು ಹೋಗ್ಬಿಟ್ರೆ, ಹಂಗಾಗಿ ನಾವು ಕುತ್ಕೊಂಡ್ಬಿಟ್ಟಿದ್ವಿ, ನಮ್ಗೆ ಗೊತ್ತಾನೇ ಇಲ್ರಿ. ಆಮೇಲೆ ಕಡೆ ನೋಡಿದ್ರಿ ಇವರು, ಅಯ್ಯೋ ಇದು ಇವತ್ತು ಶನಿವಾರ ಬಂದೈತೆ ಅಂತ ಅಂತೇಳಂದ ಮತ್ತೆ ಹೋಗಿ ಕೇಳಿದ್ರಿ ಅಲ್ಲಿ ಬಾಜು, ಇಲ್ಲ ಅವ್ರ ಊರಿಗೆ ಹೋಗ್ಯಾರ ಅಂತಂದ್ರೆ. ಹಂಗಾಗಿ ವಾಪಸ್ ಬಂದ್ರಿ. ಮತ್ತಿದ್ದಾಗ ಹೋದ್ರ ಆಯ್ತು ಬಿಡು ಅಂತೇಳಂದು ಬಂದು ಮತ್ತೆ ಸ್ವಲ್ಪ ಚಹಾದ ಕುಡ್ದು ಡೈಲಿ ರೂಟೀನ್ ಸ್ಟಾರ್ಟ್ ಮಾಡೋಣ ರೀ ನಮ್ದು.
ಇಲ್ಲಿ ಚಪಾತಿ ಹಿಟ್ಟು ನಾದಿದೆ ರೀ ಸ್ವಲ್ಪ. ಇವಾಗ ಮಮ್ಮಿ ಇಲ್ಲಿ ಚಪಾತಿ ಮಾಡತ್ತಾರ. ಅದು ಆಲೂಗಡ್ಡೆ ಪಲ್ಯ ಆಗೈತೆ ನೋಡಿ ಮಮ್ಮಿ, ಬಂದ್ ಮಾಡ. ಎಷ್ಟೊತ್ತಾತು ಅಯ್ಯೋ, ಎಲ್ಲ ಹೊತ್ತು ಹೋಗೈತೆ ನೋಡಿ ಮತ್ತೆ.
ನೋಡೇ ಇಲ್ಲ ನಾನು. ಇದೇನೈತಿ ಮೇಲೆ ಎತ್ಕೊಂಡು. ಇಲ್ಲಿ ನೋಡ್ರಿಪ್ಪ, ಇವಾಗ ಅಮ್ಮ ಬೆಳಿಗ್ಗೆ ನಾಷ್ಟನಿಲ್ಲ, ಚಹಾ ಬಿಸ್ಕಿಟ್ನಿಲ್ಲ, ಚಾ ಅಷ್ಟ ಕುಡ್ದಾರ. ಹಾಗಾಗಿ ಅವ್ರಿಗೆ ನಾಷ್ಟ ಈಗ ರೆಡಿ ಮಾಡಿದಿರಿ, ಕೊಡು ಹೋಗಮ್ಮ ಅವ್ರಿಗೆ. ಹಾಂ, ನಾನಿಲ್ಲಿ ಚಪಾತಿ ಬೇಸಾಕತ್ತೀನಿ ರೀ. ಅದರ ಚಪಾತಿ ಬೇಯಿಸ್ಕೊಂಡು ಆಮೇಲೆ ಕಡೆ ನಾಷ್ಟ ಮಾಡ್ತೀನಿ ರೀ. ಇವಾಗ ಅಮ್ಮ ನಾನು ನಾಷ್ಟ ಮಾಡಿದ್ರಿ, ಇನ್ನೊಂದು ಸ್ವಲ್ಪ ಚಪಾತಿ ಇಟ್ಟಿತ್ರಿಪ್ಪ, ಆರಿಪ ಮಾಡಕ್ಕೆ ಕುಂತ್ಲರಿಕೆ. ಯಾಕೆ ನಿನ್ನೆ ಜೀರಾ ರೈಸ್ ಮಾಡಿದ್ಲಲ್ರಿ, ಅದು ನಾಷ್ಟ ಮಾಡಿದ್ಲಂತ, ಹಂಗೆ ನಾ ಮಾಡ್ತೀನಿ ಮೇಡಮ್ ಅಂತಂದು ಮಾಡಕ್ಕಂತ. ಇಲ್ಲಿ ನಮ್ಮ ಸುಲ್ತಾನ್ ನಾಷ್ಟ ಮಾಡಕತ್ತಾನ ರೀ. ಏನು ಮಾಡಾಕಿದ್ರಪ್ಪ ಅಮ್ಮ?
ಕುಂತಿದ್ರಾ? ಹಾಂ, ಚಲೋ ಆತು ಬಿಡ. ಇವತ್ತು ಕಾಲೇಜ್ಗೆ ಹೋಗಿಲ್ಲ?
ಕಾಲೇಜ್ ಸುಟ್ಟಿ ಇತ್ತು ಸೆಕೆಂಡ್ ಸ್ಯಾಟರ್ಡೆ.
ಹೌದನ? ಸುಟಿ ಇರುತ್ತೆ ನಿಮ್ದು? ಅರ್ಶಿಯರ್ದು ಐತೆ ನೋಡು, ಹೋಗ್ಯಾರ.
ಸೆಕೆಂಡ್, ಫೋರ್ತ್.
ಹಾಂ.
ಆಮೇಲೆ ಮತ್ತೆ ಸೋಮವಾರ ಸುಟ್ಟಿ ಐತಿ.
ಹೌದು, ಈದ್ ಮಿಲಾದ.
ಇದು ಒಮ್ಮೆಕ್ಲೆ ಮಂಗಳವಾರ.
ಹ್ಞೂ. ಚಲೋ ಆತು ಬಿಡ.
ಮತ್ತೆ ಮಮ್ಮಿ ಅದ.
ಇದು ಸೀರೆ ತೊಗೊಂಬಂದಿನಮ್ಮ ನಾನು. ನಮಗ ಕಮೆಂಟ್ ಮಾಡತ್ತಾರ, ಇದು ಮಹಾರಾಷ್ಟ್ರ ಸ್ಟೈಲ್ ಒಳಗೆ ಸೀರೆ ಉಟ್ಕೊಂಡ್ ತೋರಿಸು ಆರಿಫಾ ಅಂತ ಒಂದು ಆರಿಫಾ ನಿನಗ ಬಂದೈತಿ ಕಮೆಂಟ್.
ನನಗೆ ಬಂದೈತೆ.
ತೋರಿಸ್ಬೇಕಂತ ಅವ್ರಿಗೆ. ಹಾಗಾಗಿ ನೋಡೋಣ, ಟ್ರೈ ಮಾಡಿ ನೀನು. ಹಾಂ.
ಹ್ಞೂ.
ಹೆಂಗೆ ಕಾಣಿಸ್ತೈತಿ ಮತ್ತೆ ಹೆಂಗೆ ಉಟ್ಕೊಂತೀನಿ ನೀನು ಅಂತ ಹೇಳಿ ತೋರಿಸು.
ಆಯ್ತು.
ಹಾಂ, ಇದೇ ಇರ್ಲಿದಿಲ್ಲ ಸಾರಿ?
ಇದೇ ಇರಲಿ.
ಇಲ್ಲ, ಹಾಂ, ಚಲೋ ಐತಿದಿಲ್ಲ ಇದು?
ಚಂದ ಐತಿ.
ಹ್ಞೂ, ರೆಡಿನಾ ರೀಪ?
ಹ್ಞೂ.
ಹ್ಞೂ ಹ್ಞೂ. ಇವಾಗ ನೋಡ್ರಿಪ್ಪ, ಮಹಾರಾಷ್ಟ್ರ ಸ್ಟೈಲ್ ಸೀರೆ ಉಡಾತಾಡ್ರಿ ಆರಿಪ ರೀ. ಸೆರಗ ಆ ಕಡೆ ಬರ್ಬೇಕು ನೋಡೋದು, ಸೆರಗ ಈ ಕಡೆ ಬಂತಮ್ಮ ಸೆರ.
ಸರಿ, ಈ ಕಡೆ ಬರ್ಬೇಕಲ್ಲ.
ಹಾಂ ಹಾಂ, ಆ ಕಡೆ ಬರ್ಬೇಕಂದ್ರೆ ಹೆಂಗೆ ಮಾಡ್ಬೇಕು ಹೇಳ?
ಹಿಂಗೆ ಮಾಡ್ಕೋಬೇಕಲ್ಲ.
ಹಾಂ, ಇದನ್ನು ತೊಗೊಂಮ್ಯಾಗ. ಹಾಂ, ಜಾನ ಹಂಗೆ ತೊಗೋಬೇಕು. ಹ್ಞೂ.
ಈ ಕಡೆ ಅರ್ಧ, ಈ ಕಡೆ ಅರ್ಧ ಇಟ್ಕೊತಾರೆ.
ಹ್ಞೂ,
ಇದು
ಸೀರೆ ಬರ್ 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 ಅಂತೈತಲ್ಲ ಅದು.
ಬರ್ತೈತಿ.
ಹ್ಞೂ, ಜರ್ದಂಗೆ ಜರ್ದಂಗೆ ಆಕೈತಲ್ಲ. ಹ್ಞೂ ಹಾಂ, ಸಾಕು ತಗೋ.
ಅದು ಇಷ್ಟ ಈ ಕಡೆ ಬಿಡ್ಬೇಕು.
ಹ್ಞೂ.
ಇಷ್ಟ.
ಹ್ಞೂ.
ಈ ರೀತಿ ಶರಗ್ ಕಡೆ ಬಾಳ್ ಬಿಡ್ಬೇಕು.
ಇಷ್ಟ ಈ ಕಡೆ ಬಿಟ್ಕೋಬೇಕ್ರಿ. ಹ್ಞೂ.
ಬಿಟ್ಟು ಇವಾಗ ಈ ರೀತಿ ಹಾಕೊಂಡ್ಬಿಡ್ಬೇಕು ಇಲ್ಲೇ.
ಹ್ಞೂ, ಗಂಟು ಹಾಕೋಬೇಕ್ರಿ ಅಲ್ಲಿ. ಹ್ಞೂ, ಸಣ್ಣಗೆ ಹಾಕೋದಿಲ್ಲ, ಒಡ್ನಿ ಸಿಕ್ಕೊಂಡೈತೆ ನಾ ತಕ್ಕೋದು. ಹ್ಞೂ, ಆ ಥರ ಗಂಟು ಹಾಕೋಬೇಕ್ರಿ ಅಲ್ಲಿ, ಬಿಚ್ಚಲಾರ್ದಂಗೆ ಗಂಟು ಹಾಕೋರಿ. ಹ್ಞೂ.
ಆಮೇಲೆ ಇದೈತಲ್ಲ
ಹ್ಞೂ, ಆ ಚುಂಗ್ ಹಿಡ್ಕೊಂಡು ಆ ತುದಿ ಹಿಡ್ಕೊಂಡು ಅದನ್ನು ಹಿಂಗೆ ಕಾಲೊಳಗಿಂತ ತಗೋಬೇಕ್ರಿ ಅದನ್ನು ಹಿಂಗೆ. ಹ್ಞೂ.
ಈ ರೀತಿ ಸಣ್ಣದಾತಿಲ್ಲ ಮಮ್ಮಿ ಇದು.
ಹ್ಞೂ.
ಇವಾಗ ಇದು ಸಣ್ಣಗೆ ನೀರಿಗೆ ಮಾಡ್ಕೊಳ್ಳೋಣ.
ಹ್ಞೂ, ದಡಿ ಮ್ಯಾಲೆ ಬರುವಂಗೆ ನೀರಿಗೆ ಮಾಡ್ಕೋಬೇಕ್ರಿ ಅದನ್ನು. ಹ್ಞೂ, ಇಲ್ಲೈತೆ ನೋಡ್ರಿ, ಈ ಥರ ನೀರಿಗೆ ಮಾಡ್ಕೊಂಡು ಹಿಂಗೆ ಇದನ್ನ ಸಿಗಿಸ್ಕೋಬೇಕಾಗತ್ತೆ ರೀ ಇಲ್ಲಿ.
ಈ ರೀತಿ.
ಹ್ಞೂ, ಹಂಗೆ ಸಿಗಿಸ್ಕೋಬೇಕ್ರಿ. ಆಮೇಲೆ ಕಡೆ ಇದು ಸೆರ್ಗಿನ ಕಡೆ ರೀ ಇದು.
ಇದು ಸರಿಯಾಗಿರ್ತದಲ್ಲ.
ಹ್ಞೂ ಹ್ಞೂ, ಅದನ್ನು ಹಂಗೆ ತೊಗೋಬೇಕ್ರಿ.
ಇವಾಗ
ಇದನ್ನು ನೀರಿಗೆ ಮಾಡ್ಕೊಂಡು ಹಾಕೊಂಬಿಡೋದ್ರಿ ಸೆರಗ್ರಿ.
ಸರಿಯಾಗಿ ಹಾಕೋಬೇಕು.
ಹ್ಞೂ, ಸೆರಗ ಹಾಕೊಂಬಿಟ್ರೆ ಮುಗೀತ್ರಿ. ಈ ಥರ ನೀರಿಗೆ ಮಾಡ್ಕೊಂಡು ಹಂಗೆ ಹಾಕೊಂಬಿಡಿ ಈಗ. ಹಾಂ ರೀಪ, ಹಂಗೆ ಹಾಕೊಂಬಿಡಿ ಈಗ. ಆಮೇಲೆ ಮತ್ತೆ ಈ ಥರ ಸೆರಗ್ ಹಾಕ್ಕೊಳ್ಳೋದ್ರಿ ಇದು.
ಈ ರೀತಿ.
ಈ ಥರ ಹಾಕೊಳ್ಳೋದು ನೋಡ್ರಿ ಇದು ಸೆರಗ್ರಿ. ಆರಿಫಾ, ಮಸ್ತಾಗೈತ್ವಾ.
ಏನ?
ಮಹಾರಾಷ್ಟ್ರ ಸೀರೆ, ಮಹಾರಾಷ್ಟ್ರ ಸ್ಟೈಲ್. ಹ್ಞೂ, ಸೂಪರ್.
ಹೊರಗೈತೆ.
ಹ್ಞೂ, ಸೂಪರ್ ಆಗೈತಿ ನೋಡ್ರಿಪ್ಪ. ಚಂದಾಗೈತಮ್ಮ.
ನನ್ನ ತುರ್ಬಾ ಹೆಂಗಾಗೈತಿ?
ತುರ್ಬನು ಮಸ್ತ್ ಆಗೈತಿ.
ಚೆನ್ನಾಗೈತಲ್ಲ?
ಹ್ಞೂ, ತುರ್ಬನು ಸೂಪರ್ ಚಂದಾಗೈತಿ. ಕಮೆಂಟ್ ಮಾಡಿ ಹೇಳ್ರಿಪ್ಪ ನೀವು, ಆಕಿ ಮಹಾರಾಷ್ಟ್ರ ಸ್ಟೈಲ್ ಒಳಗೆ ರೆಡಿ ಆಗಿದ್ದು ನಿಮ್ಗೆ ಹೆಂಗೆ ಅನಿಸ್ತಾ ಅಂತೇಳಿ ಅಂದು ಫ್ರೆಂಡ್ಸ. ನೋಡ್ರಿ, ನನಗಂತೂ ಚಂದ ಕಾಣಕತ್ತಾಳ್ರಿಪ್ಪ. ನಿಮಗೆ ಹೆಂಗೆ ಅನಿಸ್ತಂತಂದು ನೀವು ಹೇಳ್ರಿ. ಅಮ್ಮ, ಮಕ್ಕೊಂಡ್ರಲ್ಮ?
ಹ್ಞೂ, ಮತ್ತೇನು ಮಾಡಲಿ?
ಮಹಾರಾಷ್ಟ್ರದವ್ರು ಒಬ್ರು ಬರಾಕತ್ತಾರಮ್ಮ ಈಗ ನಮ್ಮ ಮನೆಗೆ.
ಹೌದಾ?
ಹ್ಞೂ, ಸಬ್ಸ್ಕ್ರೈಬರ್ ಬರಾಕತ್ತಾರಮ್ಮ ಮಹಾರಾಷ್ಟ್ರದವ್ರು ಒಬ್ರು.
ಹ್ಞೂ, ಹೌದನು?
ಹ್ಞೂ, ಬಂದ್ರು ನೋಡಮ್ಮ ಇಲ್ಲಿ.
ಅಯ್ಯ, ಹೌದಲ್ಲ.
ಅಯ್ಯ, ನಮ್ಮಮ್ಮ ಕರೆಯನ್ನು ತಿಳ್ಕೊಂಬಿಟ್ರೆ ಯಾರ ಫೋನ್ ಮಾಡಿರ್ಬೇಕು.
ಹಾಂ, ಮಹಾರಾಷ್ಟ್ರ ಚಂದ ಅದಾರಲ್ಲ.
ಹಾಂ,
ಮಹಾರಾಷ್ಟ್ರದವರು.
ಮಹಾರಾಷ್ಟ್ರದವ್ರು ಬಂದ್ರು ನೋಡಮ್ಮ.
ಹೌದಲ್ಲ, ಅದು ಮಸ್ತ್ ಆಗ್ಯಾವ ಬಿಡು.
ಹಾಂ,
ಮಹಾರಾಷ್ಟ್ರಕ್ಕೆ ಭಾರಿ ಆಗೈತಿ ಬಿಡು.
ಮಸ್ತ್ ಆಗೈತದಿಲ್ಲಮ್ಮ?
ಅದಕ್ಕೆ ಸರಾನು ಮಸ್ತ್ ಐತಿವ.
ಹೌದಿಲ್ರಿ?
ಎಷ್ಟು ತಲಿದು?
ಪದಕ ಸರ ಇವೇ ಒಂದು ನಾಲ್ಕು ತೊಲಿ ಒಳಗೆ ಅಂದ್ರೆ ಹಾಕೋವೇನ್ರಿ ಮೈಗವು?
ಹ್ಞೂ, ಎರಡು ತಲೆಯಾಗ ಹಾಕವು.
ಎರಡು ತಲೆ ಹಾಕೋನ್ರಿ.
ಹ್ಞೂ, ಮಸ್ತ್ ಆಗೈತೆ ಬಿಡು.
ಹಾಂ ಹಾಂ, ಚಂದಾಗೈತೆ ಹೌದಿಲ್ಲಮ್ಮ?
ಹ್ಞೂ, ಚಂದ ಆಗೈತೆ ನೋಡು.
ಹ್ಞೂ, ತುರುಬ್ ತೋರ್ಸು ದಾದಿ ಮಗ, ತುರುಬ್ ನೋಡಮ್ಮ.
ಎಲ್ಲಿ? ಅಯ್ಯ, ಭಾರಿ ಆಗೈತಲ್ಲ ತೋಬು.
ಹ್ಞೂ
ತೋಬು ಮಸ್ತ್ ಆಗೈತೆ ಬಿಡು. ಜಂಪರ್ ಮಸ್ತ್ ಆಗೈತಿ.
ಹ್ಞೂ, ಜಂಪರ್ ಚಂದ ಕುಂತೈತೆ ನೋಡಮ್ಮ ಆಕಿಗೆ.
ಹಾಂ
ನನಗೂ ನೋಡಮ್ಮ ಅವು.
ಹಾಂ, ಹೌದು ಹೌದು.
ಆರಿಪ ಬರಾಕತ್ತೂರು ಈಗ. ಇಲ್ಲಿ ನೋಡ್ರಿಪ್ಪ, ಅವ್ರ ಫ್ರೆಂಡ್ ಕರ್ಯಾಕತ್ತಾಳ್ರಿ ಈಕಿ. ಅವ್ರ ಫ್ರೆಂಡ್ ನೋಡ್ರಿ ಇಲ್ಲಿ, ಅಲ್ಲೇ ಬೇಕು ಬರಾಕತ್ತಾಳ್ರಿ ಇನ್ನು. ಇಲ್ಲದಾರ ನೋಡ್ರಿ.
ಬಡ್ಡಿ
ನಾನು ಊರಿಗೆ ಹೊಂಟೀನಿ ಊರಿಗೆ ಹೊಂಟೀನಿ ಅಂತ ಹೇಳಾಕತ್ತಾಳ್ರಿ ಅವ್ರಿಗೆ.
ಬೇಕಾರೆ.
ಅಯ್ಯೋ, ಟ್ಯೂಷನ್ ಇಲ್ಲ ಅಂತ ಕೇಳಾಕತ್ತಾಳ ಈಕಿ. ಹೊಟ್ಟೆ ಮೇಲೆ ಹತ್ತಿತ್ತು ಅವ್ರಿಗೆ.
ಹಾಂ.
ಮತ್ತು ಅವ್ರ ಚಾಚಿಯರಿಗೆ ತೋರ್ಸಾಕತ್ತಾಳ್ರಿ ಈಕಿ. ಅವ್ರ
ಹಾಂ ಹಾಂ ಹಾಂ.
ಯಾರಿಪ್ಪ ಬಾಮ್ಮ.
ಮುನ್ನ.
ಏನಂದ್ರ ಚಾಚಿ?
ಮುನ್ನ.
ಚೆನ್ನಾಗೈತಂದ್ರ.
ಚಂದ ಐತೆ ಅಂದ್ರ?
ಹ್ಞೂ.
ಹ್ಞೂ, ಈಗ ನಮ್ಮ ಫ್ರೆಂಡ್ಸ್ ಹೇಳ್ತಾರೆ ಬಾ ನಾಳೆ,
ಸಾಲ್ಗಾಯ.
ಹ್ಞೂ.
ಇಲ್ಲ ಆಮೇಲೆ ಬಿಟ್ಟು ಬಂದ್ರೆ ಹೇಳ್ತಾರೆ, ಶಾರ್ಟ್ ಬಿಟ್ಟು ಅಂದ್ರೆ.
ಇವಾಗ ನಾಕರ್ ಬೋಲಿ ಪದಕ ಹಾರ ಜುಲ್ಮ್ ಕರ್ಕೊಂಡ್ ಮೈ ದಿಲವು.
ಈಕಿಗೆ ನೀವು ಮುಂದೆ ಹೋಗಿದ್ರಿ ಮಾ ಅಮ್ಮ, ಹೌದೇನಿಲ್ಲ ರೀಪ?
ಪದ ನೀನ ನಾನ ತಗೊಂಬೇಕ್ ಬಿಡ.
ಇಲ್ಲ ಇಲ್ಲ, ದಾದಿನ ಕೊಡ್ಸಿದ್ದು.
ಹೌದಾ?
ನಾನ ತಗೋ ತಗೋ ಅಂತ ಕೊಡ್ಸೇನಿ.
ಹಾಂ, ಏನಾತಮ್ಮ ಈಗ?
ನಾನು ಒಂದು ತಗೊಳ್ಳಿ ನೋಡು.
ಅಯ್ಯೋ ಅಯ್ಯೋ, ನೀವು ಹಾಕೊಂಡ್ ತಗೋರಿ ಮಾಮ.
ಅಲ್ವಾ, ನಾನು ಒಂದು ತಗೊಂತಂತರಿ.
ಚಂದ ಐತಲ್ಲ?
ಹ್ಞೂ.
ಹಾರಿಪ್ಪ, ನಾಳೆ ಹೋಗೋ ನಡಿ, ನಾಳೆ ಹೋಗಿ ದಾದಿ ಮಗಂದಂತ ಸರ ತಗೊಂಬರ ನಡಿ.
ಇಂಥದೊಂದು ತಗೊಳಬೇಕಾ?
ಹ್ಞೂ, ಪದಕದ ಸರ.
ಮಸ್ತ್ ಐತಿ ಇದು.
ಹಾಂ,
ಹಾಂ,
ಮಸ್ತ್ ಕಾಣತೈತಿ.
ಈಗ ನಮ್ಮ ಮಾರಿಪ್ಪ ಸೀರೆ ಬಿಚ್ಬೇಕಂದ್ರೆ ಬೇಜಾರಾಗೈತೆ ಅಂತ್ರಿ, ರೆಡಿ ಆಗ್ಬೇಕು ಮತ್ತು ನಾನು ಬಿಚ್ಚಬೇಕು ಅಂತ್ರಿ.
ಹಾಂ, ಹೌದು, ವಜ್ಜಾಕತಿ.
ಹಾಂ, ಬಿಚ್ಚೋದು ಚಂದ ಐತಿ ಮಾ.
ಬಿಚ್ಚೋದು ವಜ್ಜಾಕತಿ. ಚಂದ ಐತಿ ನೋಡಿ ಇದು.
ಮಸ್ತ್ ಐತ್ರಿ ಸೀರೆ. 1600 ರೂಪಾಯಿ ಅಮ್ಮ ಇದು ಮುಂಡ್ರಿಗೊಳಗೆ ರೀ.
ಹೌದಾ?
ಹ್ಞೂ ರೀ,
ನೋಡು.
ಚಂದ ಐತ್ರಿ. ಈಗ ನೋಡ್ರಿ, ಟೈಮ್ ಅಲ್ಲಿ 5 ಗಂಟೆ ಆಯ್ತು. ಮೀನಾ, ನಮ್ಮ ಮನೆಯವ್ರ ಮೀನಾ ತೆಯಾಕತ್ತಾರ, ಈಕಿ ತೊಳೆಯಾಕತ್ತಾಳ್ರಿ. ಅಮ್ಮ ಹೋಗಾಕತ್ತಾರ ಈಗ. ಹೋಗಣ್ರಿ ನಾವು. ಇಲ್ಲಿ ನೋಡ್ರಿಪ್ಪ, ನಾವು ಅಂಗಡಿ ಬಂದಿರಿ. ಬರೋ ಅಷ್ಟೊತ್ತಿಗೆ ಅಂತಂದ್ರೆ ಸಬ್ಸ್ಕ್ರೈಬರ್ ಬಂದ್ರಿಪ್ಪ. ಸಬ್ಸ್ಕ್ರೈಬರ್ ಬಂದ್ರೆ ನಮಗೂ ಖುಷಿ ಆತ್ರಿ. ಅವ್ರ ರಿಕ್ಷಾದವ್ರ ನಮ್ಮ ಕಡೆ ಬಂದ್ರು. ಆರಾಮದ್ರಿ ಮೇಡಮ? ಎಲ್ಲಿಂದ ಬಂದ್ರಿ?
ನಾವು ಹುಬ್ಳಿಯಿಂದ ಬಂದೇನ್ರಿ.
ಹುಬ್ಳಿ.
ಬಂಕಾಪುರ್ ಚೌಕ್ರಿ ನಮ್ದು.
ಹೌದ್ರಿ, ಖುಷಿ ಆತ್ರಿಪ್ಪ ನಿಮ್ಮ ನೋಡಿ.
ನಿಮ್ಮನ್ನ ನೋಡಿ ನಮಗೂ ಖುಷಿ ಆಯ್ತ್ರಿ. ನಾವ್ ಎಷ್ಟ್ ದಿನದಿಂದ ನಿಮ್ಗೆ ಭೇಟಿ ಆಗ್ಬೇಕು ಅನ್ಕೊಂಡಿತ್ತು ನಮ್ಗೆ.
ಅಯ್ಯೋ, ಚಲೋ ಆತ್ರಿ.
ದೇವ್ರ ಭೇಟಿ ಆದಂಗ ಭೇಟಿ ಆದ್ರೆ ನಾವು ಅಮ್ಮನ್ ಬಾಳ್ ನಂಬ್ತೇನ್ರಿ. ಯಾಕಂದ್ರೆ ನಾನ್ ಕೆಲವೊಂದನ್ನ ನಾನು ಕಣ್ಣಾರೆ ನೋಡೇನ್ರಿ. ಅಮ್ಮ ಹೇಳೋದೆಲ್ಲ ಸತ್ಯ ಆಗ್ಯಾವ, ನನ್ ಜೀವನದಾಗೂ ಸತ್ಯ ಆಗ್ಯಾವ. ಹಂಗಾಗಿ ನಾನು ಇವತ್ತು ಸಂತೋಷದಿಂದ ಅಮ್ಮನ್ ಭೇಟಿ ಆಗಕ್ ಬಂದೇನ್ ನೋಡ್ರಿ.
Thank you ರೀಪ.
ತಾಯಿ ಆಶೀರ್ವಾದ, ಸಿದ್ದಪ್ಪ ಜನ ಆಶೀರ್ವಾದ, ಯವ್ವ, ಅವ್ರದ ದಯ, ಅವ್ರದ ಅನುಗ್ರಹ.
ಏ ಇಲ್ಮಾ, ಕೆಲವೊಂದನ್ನ ನೋಡ್ಮಾ, ಕೆಲವೊಂದ್ ಪರೀಕ್ಷೆ ಮಾಡ್ಬೇಕಾಗತ್ತಂತೆ. ನಮ್ಮ ಮನ್ಯಾಗೂ ನೋಡ್ರಿ, ನಾ ಹೇಳ್ತೀನಿ, ನಮ್ಗ ನಮ್ ತಾಯಿಗ್ ಮೂರು ಹೆಣ್ಮಕ್ಳಂತ.
ಹಾಂ ರೀ.
ಅದ್ರ ಮೇಲೆ ಬಿಬಿ ಫಾತಿಮಾಗ್ ಬೇಡ್ಕೊಂಡ್ ಮೇಲೆ ನಮ್ ತಮ್ಮ ಹುಟ್ಟ್ಯಾನ್ರಿ.
ಅಯ್ಯೋ ನೋಡ್ರಿ.
ಅದಕ್ಕ ಈಗಾದ್ರೂ ನಾನು ಹೇಳ್ತೀನಿ ನೋಡ್ರಿ, ನನ್ ಮನ್ಯಾಗುನು ನಾ ಬಿಬಿ ಫಾತಿಮಾ ಅವನ ಆಶೀರ್ವಾದದಿಂದ ನಮ್ಮ ಅಮ್ಮ ಹುಟ್ಟ್ಯಾನ.
ಅಯ್ಯೋ, ಚಲೋ ಆತ್ ಬಿಡ್ರಿ.
ಚಂದಾಗ ಆಯುಷ್ಯ ಆರೋಗ್ಯ ತಗೊಂಡ್ ಚಂದಾಗಿರ್ಲಿ.
ಇಡೀ ಜಗತ್ತಕ್ಕೆ ಆಕಿ ತಾಯಿ.
ನೋಡಮ್ಮ, ಜಾತಿ ಧರ್ಮ ಅದು ಎರಡನೇದ್ದ. ನಾವು ನಂಬಿಕೆ ನಮಗ್ ಮುಖ್ಯ. ನಾವ್ ಯಾವ್ದು ನಾವು ಮಾಡ್ಕೊಂಡಿದ್ದು ಜಾತಿನ, ಆದ್ರ ದೇವ್ರ ಎಲ್ಲಾರ್ಗು ಒಂದ ಅಂತ ನನ್ನ ಅಭಿಪ್ರಾಯ.
ಹೌದ್ ಬಿಡ್ರಿ, ಹೌದ್ರಿ.
ನಾವು ನೋಡುವ ಇಡೀ ಜಗತ್ತಕ್ಕೆ ಆಕಿ ತಾಯಿ.
ತಾಯಿ.
ತಾಯಿ ಆಕಿ. ನಿನಗ ನನಗ ಅಷ್ಟ ಅಲ್ಲ, ಎಲ್ಲರಿಗೂ ಆಕಿ ತಾಯಿ. ಆಕಿ ಸತ್ಯಗಿದ್ದ ನಡ್ಕಂದರ್ಗೆ ಆಕಿ ವಿಶ್ವಾಸದಿದ್ದ ಆಕಿ ಏನ್ ಕೊಡೋದು ಅವ್ರ ಭಕ್ತಿ ಅವ್ರಿಗೆ ನೀಡೇ ನೀಡ್ತಾಳ ಆಕಿ.
ನಡ್ಕೊಂಡ್ವಿ, ಪಡ್ಕೊಂಡ್ವಿ.
ನಡ್ಕಂದೆ ಪಡ್ಕಂದೆ ಅಷ್ಟ ಆಕಿ ಆಧಾರನ ಮುಖ್ಯ.
ನಮಗೂ ಖುಷಿ ಆಯ್ತು.
ಬಾರ್ಮ ಇಲ್ಲಿ.
ಹ್ಞೂ, ಬಂಕಾಪುರ್ ಚೌಕ್ರಿ, ನೀವು ಬರ್ರಿ ನಮ್ಮ ಮನಿಗೆ.
ಬಂದ್ ಹೋಗ್ತಾನೆ.
ಬಂದ್ ಹೋಕ್ಕಿವ್ರಿ, ಬಂದ್ ಹೋಗ್ತೀವಿ.
ಮೊಮ್ಮಗ ಬೇಸದಾನ ಹಂಗಾಗ.
ಅಂಗಡಿಗೆ ಹೊಂಟಿ ಮಮ್ಮಿ?
ಚಾ ಮಾಡ್ಕೊಂಡು ಹೋಗಕತ್ತೀನಿ ಮೊಮ್ಮಗ.
ಹಾಂ.
ಬಂಡೆ ತಿಕ್ಕಿಟ್ಟಿನ ಅಷ್ಟನ್ನ ಒಂದ್ ಸ್ವಲ್ಪ ಓದಿಸಿ.
ಹಾಂ.
ಇದು ತಗೊಂಡ್ ಅಡಿಗೆ ಮಾಡಕ್ಕಂದ್ರ.
ಆಯ್ತು.
ಅರ್ಶಿ ಏನ್ ಮಾಡಕತ್ತ?
ಅರ್ಶಿ ಹೋಮ್ವರ್ಕ್ ಮಾಡ್ಕೊಳತ್ತ.
ಹೋಮ್ವರ್ಕ್ ಮಾಡ್ಕೊಳಕತ್ತಾನ ಆಕಿನ?
ಹ್ಞೂ.
ಚಲೋ ಆತ್ ಬಿಡು. ನಿನ್ ಫ್ರೆಂಡ್ಸ್ಗಳು ಮಸ್ತ್ ಅದಾರ ಬಿಡು.
ಮುಗ್ದಾಗ ಕುಂತಾರ ಅವ್ರ ಫ್ರೆಂಡ್ಸ್ ಎಲ್ಲ ಈಗ.
ಆವಾಜ್ ಮಾಡಬೇಡ್ರಿ. ಇವಾಗ ಹೋಗಿ ಬಂದೆ ನಾನು ಅಂದ್ರೆ ಇದು ಇವಾಗ ಹೋಗಿ ಅಮ್ಮ ಚಾ ಕೊಟ್ಟು ಬಂದೆ ನಾನು. ದೇವ್ರ ದೀಪ ಹಚ್ಚಿದ್ದಿಲ್ಲ ರೀಪ, ಹಂಗಾಗಿ ಬಾಂಡೆ ಬಾಳೆ ತಿಕ್ಕೊಂಬಿಟ್ಟ ಲೇಟ್ ಆಗಿತ್ತು. ಇವಾಗ ಇದು ಮಾಡೋಣ ನೋಡ್ರಿ. ನಮ್ಮ ಆರಿಫ ಅರ್ಶಿನ ಬರ್ಕೊಳಕತ್ತಾಳ್ರಿ.
ಮೆಂತ್ಯ ಪಲ್ಯ ಸೋಸತಿ ಮಮ್ಮಿ.
ಒಂದ ಐತಿ ಸಾಕ, ನೀನು ತೊಗೊಂಬರ್ಲಿ ಹೋಗಿ ತರಕಾರಿ ತರಬೇಕು.
ಹ್ಞೂ.
ಸಾಕನ ಈಗ ಒಂದ ಮಾಡ್ತೀನಿ, ಇನ್ನೊಂದು ತೊಗೊಂಬರ್ಲಿ?
ಸಾಕು ಬಿಡು, ಅನ್ನ ಸಾರು ಸ್ವಲ್ಪ ಮೀನ ಕರೆದ್ರ ಅದ್ರೊಳಗೆ ಸ್ವಲ್ಪ ಇದು ಹಾಕಿ ಬ್ಯಾಳಿ ಹಾಕಿ ಮಾಡಿದ್ರೆ ಆಕೈತಿ.
ಸಾಕ?
ಹ್ಞೂ.
ಏನು ಇವತ್ತು ಪಟ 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 ಅಂತ ಜಲ್ದಿ ಮಾಡಕತ್ಬಿಟ್ಟಿಲ್ಲ ಅಡಿಗೆನ?
ಹಾಂ, ಇವತ್ತಾ ನಸನಪ್ಪರ್ ಬರ್ತೀರಂದಾರ.
ಎದಕ್ಕ?
ಗಣಪತಿ ನೋಡಕ್ ಹೋಗಾಕ.
ಹೌದನ?
ಹ್ಞೂ.
ಅದಕ್ಕೆ ಇವತ್ತು ಅಷ್ಟು ಜಲ್ದಿ ಮಾಡಕ್ಕೆ ಎದ್ಬಿಟ್ಟಿರಿ ಇವತ್ತು.
ಹ್ಞೂ.
ಇಲ್ಲತ್ತಂದ್ರ ಹೇಳ್ರಿ ಹೇಳ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳಿ ಅನ್ನೋದ್ರೊಳಗಂದ್ರ ಇವತ್ತೇನಿಲ್ರಿ, ಪಟ ಪಟ ಎರಡು ಕಡೆ ಇಟ್ಬಿಡೋಡ್ರಿ. ಒಂದ್ ಕಡೆ ಅನ್ನಕ್ಕ, ಒಂದ್ ಕಡೆ ಸಾರಿಗೆ ಆಮೇಲೆ.
ಮಸ್ತ್ ಮಾಡ್ಯಾರಂತ ಮಮ್ಮಿ, ಎಲ್ಲಾರು ಹೇಳತ್ತಾರ ಬಂದ್ ಬಂದು.
ಹೌದಾ?
ಅಲ್ಲಿ ಮದರ್ಸಕ್ಕೆ ಹೋಗ್ಯಾರ, ಅಲ್ಲೂ ಹೇಳತ್ತಾರ, ಇಲ್ಲಿ ಟ್ಯೂಷನಿಗೆ ಬರ್ತಾರ, ಬರೀ ಅದಕ್ಕೆ ಹೇಳೋದಾಗತ್ತಂದ. ಹಂಗೆ ಮಾಡ್ಯಾರ, ಹಿಂಗೆ ಮಾಡ್ಯಾರ, ಹಂಗೆ ಮಾಡ್ಯಾರ, ಹಿಂಗೆ. ನಾವ್ ಯಾವಾಗ ಹೋಗೋದಾಕೈತಿ ಅಂತ ಕುಂತಿದ್ವಿ.
ನೋಡ್, ಗದ್ದಲ ಇರುತ್ತೆ, ಗದ್ದಲ ಫುಲ್ ರಶ್ ಇರುತ್ತೆ ಅಲ್ಲಿ ನೋಡ್ಬೇಕಂತಂದ್ರ ಗದ್ದಲ ಇರೈತಿ. ಟಿಕೆಟ್ ಹಚ್ಚಿರ್ತಾರ ನೋಡು.
ಹೌದು, ದೊಡ್ಡರಿಗೆ 15 ಅಂತ, ಸಣ್ಣವ್ರಿಗೆ 10 ರೂಪಾಯಿ ಅಂತ ಹೇಳಿದ್ರು ಅವರು. ಹುಡುಗರೆಲ್ಲ ಹೋಗಿ ಬಂದವಂತ.
ಹೌದನ?
ಸುಹಾನವರೆಲ್ಲ.
ಹೋದ್ರೆ ಚಿಂತಿಲ್ಲ, ಭಾರಿ ಮಾಡಿರ್ತಾರ.
ಮಸ್ತ್ ಮಾಡಿರ್ತಾರ.
ಸೂಪರ್ ಮಾಡಿರ್ತಾರ ಬಿಡಲ್ಲಿ. ಮಸ್ತ್ ಅವ್ರ ಖರ್ಚ ದುನಿಯಾದ ಖರ್ಚು ಮಾಡಿ ಮಾಡಿರ್ತಾರ ಅವ್ರ್ ಪಾಪ.
ಹೌದು ಪಾಪ, ಮಂದಿನೂ ಅಷ್ಟ ಬರ್ತೈತೆ ಮಮ್ಮಿ ನೋಡಾಕ. ಮಂದಿನೂ ಅಷ್ಟ ಬರ್ತೈತೆ ನೋಡಾಕ.
ಇಡೀ ಉಣಕಲ್ ಮಂದಿ ನೋಡ್ಬೇಕು. 21 ದಿನಕ್ಕೆ ಹೋಗೈತೆ ಅದು ಗಣಪತಿ?
21 ದಿನಕ್ಕೆ ಹೋಕೈತೇನದ?
11 ದಿನಕ್ಕೆ ಹೋಗೈತೇನವ?
ಏ, 21 ದಿನ ಅಂತ. 21 ದಿನ ಯಾಕೆ ಗಣಪ ಕುಂದಿರ್ತೈತೆ ಮಮ್ಮಿ?
ಅವೆಲ್ಲನ?
ಗೊತ್ತಿಲ್ವಾ ನಂಗೂ, ಕುಂದಿರ್ತಿರ ಕುಂದಿರ್ಬೋದು.
ಒಟ್ಟು ಎಷ್ಟು ದಿನಕ್ಕೆ ಹೋಗೈತೇನೋ ಹೋಗೈತಿ.
ಇಲ್ಲಿ ಇವಾಗ ನಾನು ಮೀನಾ ಕರಿತಿದ್ರಿ, ಒಂದು ನಾಲ್ಕೈದು ಪೀಸ್ ಉಳ್ದಿದ್ದು. ಒಂದು 2-3 ದಿನ ಹತ್ರ ಮೀನಾನ ತಿಂದೆವು. ಮೀನಾ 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 ಆಗೈತಿ ತಿನ್ನೋದು. ಆಮೇಲೆ ಅನ್ನ ಆತ್ರಿ, ಪಲ್ಯ ಆತು. ಇಲ್ಲೇ ಸಾರಿಗೆ ಇಟ್ಟೇನಿ, ಇಲ್ಲೇ ಮೀನಾ ಫ್ರೈ ಮಾಡಕ್ಕೆ ಡಬ್ರಿ ಇಟ್ಟೇನಿ ಬಾಳ್ಗಿ. ಹಾಗಾಗಿ ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಇದಕ್ಕೆ. ಹಾಕೊಂಡು ಇವಾಗ ಮೀನಾ ಕರ್ಕೊಂಬಿಡೋಣ್ರಿ.
ನೋಡಿಪ್ಪ, ನಾನೊಂದು ಸ್ವಲ್ಪ ತರಕಾರಿ ತೊಗೊಂಬಂದೆ, ಹಾಲು ಇದ್ದಿಲ್ಲ, ಹಾಲು ತೊಗೊಂಬಂದೆ. ತೊಗೊಂಬಂದು ಅರಿಪಾಗ ಚಾ ಮಾಡೋಣಕತ್ತೀನಿ ರೀ. ಆಗಲಿ ದಿನ ಸಿಹಿ ಆಗಿಬಿಡ್ತಂತೆ ಚಾ. ಅರಿಪ, ಆಗಲಿ ಚಾ ಸಿಹಿ ಆಗಿತ್ತಂತಮ್ಮ, ಸ್ವಲ್ಪ ಸಕ್ಕರೆ ಕಡಿಮೆ ಹಾಕು, ಸ್ವಲ್ಪ ಮಾಡು, ಮಂದ ಮಾಡಿಬಿಡು ಹಾಲಿನೊಳಗೆ. ಹಾಂ, ಇಲ್ಲಿ ನೋಡ್ರಿ. ಮಲ್ಲಿಕಾ,
ಹಾಯ್.
ಹಾಯ್. ಇವ್ರಂತ ನೋಡ ನೋಡ್ತೀವಿ ಬಿಡ್ರಿಪ್ಪ. ನಮ್ಮ ಮಲ್ಲಿಕನ ನೋಡಿದಿಲ್ರಿಪ್ಪ, ಭಾಳ ದಿನ ಆಗಿತ್ತು. ಮದರ್ಸ ಒಳಗಿರ್ತಾನ ಅವ್ನು. ಆರಾಮದ್ಯಾ ಮಲ್ಲಿಕ? ಚಲೋ ಆದ್ಬಿಡಪ್ಪ, ಆರಾಮದೀನಿ. ಖುಷಿ ಆತ ಮಲ್ಲಿಕ ನೋಡಿ. ಹಾಂ, ನೋಡ್ರಿ, ನೀವು ಒಂದು ಸ್ವಲ್ಪ ಕಲೀರಿ ಮಲ್ಲಿಕನ್ ನೋಡಿ. ಹಾಂ, ಮಲ್ಲಿಕನ್ ನೋಡಿ ಕಲೀರಿ ಮತ್ರಿ. ಸರಿಯಾ? ಹೆಂಗೆ ನಡೀತಮ್ಮ ನಿಂದು 10th study?
ಚಲೋ ನಡ್ದೈತೆ ಬಿಡಮ್ಮಿ.
ಚಲೋ ನಡದೈತೆ. ಚಂದ ಓದ್ಬೇಕು ನೋಡು.
ಟೀಚರ್
ಹಂಗಂದೆ ನಂಗೆ ಟೀಚರ್ ಮನೆಗೆ ಹೋಗೋಣ ಬಡಿಮೆ ಅಂದಂಗೆ ಆತ. ಅದಕ್ಕೆ ಯಾವ ಟೀಚರ್ ಮನೆಗೆ ಕರ್ಕೊಂಡು ಹೋಗೋಣ ಅಂತ ನಾನು ಆತೀನಿಪ್ಪ. ಟೀಚರ್ಸ್ ಕಾಲನಿ ಒಳಗೆ ನಾನು ಇನ್ನೂ ರೊಟ್ಟಿ ಮಾಡಬೇಕು, ಅಡಿಗೆ ಐತಿ. ಆಮೇಲೆ ಕಡೆ 9:30 ಆತಂದ್ರೆ ದಾದಿ ಮನೆ ಕರ್ಕೊಂಬರ್ಬೇಕು ನಾನು. ನನ್ನ ಕೆಲಸನ ಕೆಲಸ. ಹಾಂ, ಟೈಮ್ ಎಷ್ಟು ಆಯ್ತು ಇವಾಗ ನೋಡಲ್ಲ, ಅಲ್ಲಿ 8:30 ಆತು. 9 ಗಂಟೆ ಅಂದ್ರೆ ದಾದಿಮ್ಮ ಬರ್ತಾರ.
ರೊಟ್ಟಿ ಮಾಡೋದಾದ ಮಮ್ಮಿ?
ಆತಮ್ಮ, ನಿನ್ನೆ ರೊಟ್ಟಿ ಭಾಳ ಅದಾವ, ಅದಕ್ಕೆ ಸ್ವಲ್ಪ ಮಾಡಿದ್ನಿವ ನಾನು. ಅದ ನೋಡಿ, ನಿನ್ನೆ ರೊಟ್ಟಿ ಅವನ್ನ ಊಟ ಮಾಡ್ರಿ ಮಾಡಂದ್ರಿ ನಾವು.
ಆಯಿತು.
ಬಿಸಿ ರೊಟ್ಟಿ ಅಮ್ಮ ಹಬ್ಬ ದಾದಾಜಿ ಊಟ ಮಾಡ. ಭಾಳ ಅದಾವ ರೊಟ್ಟಿ ನೀವು.
ಏನಾಯ್ತು ಗಣಪತಿ ನೋಡಕ್ ಹೋಗೋದು?
ಗದ್ಲ ತುಂಬೈತಂತಲ್ಲ.
ಹೌದಾ?
ಹ್ಞೂ.
ಹೋಗಿ ಬಂದ್ರಲ್ಲ?
ಹ್ಞೂ.
ಗದ್ದು ಭಾಳ ಐತೆ ಅಂತ ಹೋಗ್ಲಿ ಬಿಡು. ಹೇಳಿದೆ ನಿಮ್ಮ ಅಪ್ಪಗಳಿಗೆ?
ಹ್ಞೂ.
ಹೇಳಿದೆನ ಗದ್ದು ಭಾಳ ಐತೆ ಅಂತಂದು?
ಹೇಳಿದೆ. ಹೇಳಿದೆ.
ಹೇಳಿದೆ.
ಹ್ಞೂ.
ಚಲೋ.
ನಾಳೆ 7 ಗಂಟೆಗೆ ಬರ್ತಾರಂತೆ.
ಹ್ಞೂ.
ನಾಳೆ ಬರ್ತಾರೋ ಏನು ಯಾವಾಗ ಬರ್ತಾರೋ ನನಗೆ ಹಂಗಾರೆ ಗೊತ್ತಿಲ್ಲ.
ಬಂದಾಗ ಇನ್ನೂ ಇರ್ತೈತೆ ಗಣಪತಿನ, ಜಲ್ದಿ ಹೋಗಂಗಿಲ್ಲ ಅದು.
ಹ್ಞೂ.
ಹಾಂ, ಹೋಗ್ಬರಂತಂತ್ರಿ. ನನಗೆ ಏನ್ರ ಟೈಮ್, ನನ್ನ ಟೈಮ್ಗೆ ಏನ್ರ ಇತ್ತಂದ್ರೆ, ಸೆಟ್ ಆಗಿತ್ತಂದ್ರೆ ಬರ್ತೀನಿ ನಾನು. ಇಲ್ಲ.
ಫೋನಾಗೆಲ್ಲ ಬಿಟ್ರಂತದು ಗಣಪತಿ.
ಹ್ಞೂ, ಮತ್ತೆ ಬಿಡ್ತಾರಮ್ಮ.
ಹ್ಞೂ.
ಹ್ಞೂ, ಗಣಪತಿ ಇರೋದು ಹಂಗಿರೈತಿ.
ಅದಂತೆ.
ಹ್ಞೂ.
ಏನು ಫಂಕ್ಷನ್ ಐತೆ ಮಮ್ಮಿ? ಎಲ್ಲ ಶಾಮ್ಯಾನ್ ಗಿಮ್ಯಾನ್ ಜೋರು ಐತಿ ಇವತ್ತು.
ಶಾಮಿನಿಗೇನು ಬಾಳ ಜೋರ ಐತಿಯಾ? ಎಷ್ಟು ಚಂದ ಅಲ್ಲ?
ಚಂದ ಅದಾವ.
ಹಾಂ, ಮಸ್ತ್ ಇದಾವ.
ಹ್ಞೂ.
ಫಂಕ್ಷನ್ ಐತಿಮ್ಮ, ಫಂಕ್ಷನ್ ಐತಿ, ಆದ್ರೆ ನಮ್ಮ ಮನ್ಯಾಗಲ್ಲ, ನಮ್ಮ ಚಾಚಿಯರ್ ಮನ್ಯಾಗ ಐತಿ.
ಹ್ಞೂ. ಹಾಂ.
ಇದು ಉಮ್ರಾಕ್ ಹೋಗಿ ಬಂದ್ರಲ್ಲ ಅವ್ರು, ನಮ್ಮ ಚಾಚನ ಚಾಚಿನ.
ಹಾಂ.
ಹಂಗಾಗಿ ಅವ್ರು ನಾಳೆ ಎಲ್ಲರಿಗೂ ಕರೆಸಿ ಊಟ ಹಾಕ್ಸಾತಾರಮ್ಮ ಅವರು.
ಹ್ಞೂ.
ದಾವತ್ ಇಟ್ಟಾರ ಅವ್ರು.
ಹಕೀಕ ಹಕೀಕತೆ.
ಅದ್ರದ್ದು ಫಂಕ್ಷನ್ ಐತಮ್ಮ ನಾಳೆ.
ಹಾಂ, ಹ್ಞೂ.
ನಮ್ಮ ಮನೆಯೊಳಗೆ ಮಾಡೋಣ ಫಂಕ್ಷನ್.
ಹ್ಞೂ, ಹ್ಞೂ.
ಹಾಂ, ನಮ್ಮ ಮನೆಯೊಳಗೆ ಮಸ್ತಾಗಿ ಮಾಡೋಣ, ನಾವು ಬರ್ಲಿ ಫಂಕ್ಷನ್ ಮಾಡೋ ಅಂಥದ್ದು, ಹೌದಿಲ್ಲ?
ಹ್ಞೂ. ಹಾಂ.
ಮತ್ತು ಫ್ರೆಂಡ್ಸ, ನಮ್ಮದು ಫೇಸ್ಬುಕ್ ಪೇಜ್ ಐತ್ರಿ, ಆಮೇಲೆ ಕಡೆ ಇನ್ಸ್ಟಾಗ್ರಾಮ್ ಐತ್ರಿ. ಮತ್ತು ಅವೆರಡು ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ. ಇಲ್ಲಿ arishiya nadaf vlogs ಅಂತಂದು ಐತ್ರಿ. ಇದ್ರಾಗ ಫೇಸ್ಬುಕ್ನೊಳಗೆ, ಆಮೇಲೆ ಕಡೆ ಇನ್ಸ್ಟಾಗ್ರಾಮ್ ಒಳಗೆ arishiya nadaf vlogs ಅಂತಂದು ಐತ್ರಿ. ಮತ್ತು ಇದು ಅವನ್ನ ಎರಡು ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ, ಅಲ್ಲಿ arishiya nadaf ಅಂತ ಐತ್ರಿ. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ, ಫಾಲೋ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟಿನ ಅವಶ್ಯಕತೆ ನಮಗೈತಿ ಫ್ರೆಂಡ್ಸ. ನೀವಿದ್ರೆ ನಾವು, ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿರಿ ನಮಗೆ. ನಾವು ಇವಾಗ ಅಂಗಡಿಯಾಗಿಂತ ಬಂದ್ವಿ, ಬಂದು ಊಟ ಅದೆಲ್ಲ ಮಾಡಿದ್ವಿ. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊಂತೀನಿ, ಯಾಕಂದ್ರೆ ಟೈಮ್ ಅಲ್ಲಿ 11 ಗಂಟೆ ಆಗಿ ಬಂತ್ರಿ. ಮತ್ತು ಯಾರು ಊಟ ಮಾಡಿಲ್ಲ ಮಾಡ್ರಿ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.